ಹಾಯ್ ಗೈಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಹಿಂದಿನ ತರಗತಿಯಲ್ಲಿ ಗೋದಾವರಿ ನದಿಯ ಉಪನದಿಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಮಹಾನದಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಸಂಚಿಕೆಯನ್ನು ನೋಡುವ ಮೊದಲು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಸತ್ಯಕ್ಕೆ ಇದು ಕಾಲವಲ್ಲ, ನಿಷ್ಠೆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ. ಇಲ್ಲಿ ಮುಖವಾಡ ಧರಿಸುವ, ಮುಖಕ್ಕೆ ಬಣ್ಣ ಹಚ್ಚುವ, ಒಬ್ಬರಿಗೆ ಒಂದು ಇನ್ನೊಬ್ಬರಿಗೆ ಇನ್ನೊಂದು ಹೇಳುವವರಿಗೆ ಇದು ಕಾಲವಾಗಿದೆ. ಒಂದಂತೂ ಸತ್ಯ, ಮುಂದೊಂದು ದಿನ ಸತ್ಯಕ್ಕೆ ಜಯ. ನಿಷ್ಠೆ ಪ್ರಾಮಾಣಿಕತೆಗೆ ಬೆಲೆ ಇದ್ದೇ ಇದೆ. ಹಾಕಿದ ಮುಖವಾಡ ಕಳಚಿದಾಗ, ಹಚ್ಚಿದ ಬಣ್ಣ ಮಾಸಿದಾಗ, ಹಾಕಿದ ಕಣ್ಣೀರಿನ ಬೆಲೆ ಗೊತ್ತಾದಾಗ ನಿಮ್ಮ ನಿಜರೂಪ ಸಮಾಜಕ್ಕೆ ಗೊತ್ತಾಗುತ್ತದೆ. ಎಲ್ಲರಿಗೂ ಎಲ್ಲದಕ್ಕೂ ಕಾಲವೇ ಉತ್ತರಿಸುತ್ತದೆ. ಸ್ನೇಹಿತರೆ, ನಾವು ಇರುವಷ್ಟು ದಿನ ನಮ್ಮ ಸಂಸ್ಕಾರದಲ್ಲಿ ಒಳ್ಳೆಯ ನಡತೆಯನ್ನು ಬೆಳೆಸಿಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮಹಾನದಿಯು ಎಷ್ಟು ಉದ್ದವನ್ನು ಹೊಂದಿದೆ? Option A 800 kilometre, option B 399 kilometre, option C ಯಾವುದೂ ಅಲ್ಲ, ಆಪ್ಷನ್ ಡಿ 885 ಕಿಲೋಮೀಟರ್. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಮಹಾನದಿಯು ಎಷ್ಟು ಉದ್ದವನ್ನು ಹೊಂದಿದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ 885 ಕಿಲೋಮೀಟರ್. ಈ ಮಹಾನದಿಯು 885 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಮಹಾನದಿಯ ಉಗಮಸ್ಥಾನ ಯಾವುದು? ಆಪ್ಷನ್ ಎ ಗಂಗಾಮೂಲ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಸಿಹಾವ್, ಆಪ್ಷನ್ ಡಿ ಅಜಂತಾ ಶ್ರೇಣಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಮಹಾನದಿಯು ಎಲ್ಲಿ ಜನ್ಮ ತಾಳುತ್ತದೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಸಿಹಾವ್. ಈ ಮಹಾನದಿಯು ಛತ್ತೀಸ್ಗಢದ ಜಗದಲ್ಪುರ ಬಳಿಯ ಸಿಹಾವ್ ಎಂಬ ಒಂದು ಸ್ಥಳದಲ್ಲಿ ಉಗಮ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಮಹಾನದಿಯು ಸಮುದ್ರವನ್ನ ಸಂಧಿಸುವ ಸ್ಥಳ ಯಾವುದು? Option A Kakinada, option B ಯಾವುದೂ ಅಲ್ಲ, option C Cuttack, option D Kushalnagar. ಹೇಳಿ ಸ್ನೇಹಿತರೆ, ದಕ್ಷಿಣ ಭಾರತದ ನದಿಗಳಲ್ಲಿ ಒಂದಾದ ಮಹಾನದಿಯು ಸಮುದ್ರವನ್ನು ಸಂಧಿಸುವಂತಹ ಸ್ಥಳ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಇದು ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಯಾಗಿದೆ. ಇದು ಯಾವ ಒಂದು ಸ್ಥಳದಲ್ಲಿ ಸಮುದ್ರವನ್ನು ಸಂಧಿಸುತ್ತೆ? ಗೆಸ್ ಮಾಡಿ. ಸರಿಯಾದ ಉತ್ತರ ಕಟಕ್.
ಒಡಿಸ್ಸಾದ ಕಟಕ್ ಎಂಬ ಸ್ಥಳದಲ್ಲಿ ಈ ಮಹಾನದಿಯು ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ಒಡಿಸ್ಸಾದ ಕಣ್ಣೀರಿನ ನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಮಹಾನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ದೋಣಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಒಡಿಸ್ಸಾದ ಕಣ್ಣೀರಿನ ನದಿ ಎಂದು ಯಾವ ನದಿಯನ್ನ ಕರೆಯಲಾಗುತ್ತೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾನದಿ.
ಈ ಮಹಾನದಿಯನ್ನು ಒಡಿಸ್ಸಾದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಒಡಿಸ್ಸಾದಲ್ಲಿ ಇದು ಅತಿ ಹೆಚ್ಚು ಪ್ರವಾಹವನ್ನು ಉಂಟು ಮಾಡುವುದರಿಂದ ಇದನ್ನು ಒಡಿಸ್ಸಾದ ಕಣ್ಣೀರಿನ ನದಿ ಎಂದು ಕರೆಯಲಾಗಿದೆ.
ಹಿರಾಕುಡ್ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಗೋದಾವರಿ ನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ಮಹಾನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಹಿರಾಕುಡ್ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾನದಿ. ಈ ಮಹಾನದಿಗೆ ಹಿರಾಕುಡ್ ಅಣೆಕಟ್ಟನ್ನ ಕಟ್ಟಲಾಗಿದೆ. ಈ ಅಣೆಕಟ್ಟನ್ನ ಒಡಿಸ್ಸಾದಲ್ಲಿ ನೋಡಬಹುದು. ಈ ಅಣೆಕಟ್ಟಿನ ಉದ್ದ 4.8 ಕಿಲೋಮೀಟರ್ ಅಷ್ಟು ಉದ್ದವನ್ನ ಈ ಹಿರಾಕುಡ್ ಅಣೆಕಟ್ಟು ಹೊಂದಿದೆ. ಮುಂದಿನ ಪ್ರಶ್ನೆ,
ಪೂರ್ವ ಘಟ್ಟಗಳನ್ನು ಭೇದಿಸಿಕೊಂಡು ಹರಿಯುವ ದಕ್ಷಿಣ ಭಾರತದ ನದಿ ಯಾವುದು? ಆಪ್ಷನ್ ಎ ಗೋದಾವರಿ ನದಿ.
ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಮಹಾನದಿ, ಆಪ್ಷನ್ ಡಿ ಕಾವೇರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಪೂರ್ವ ಘಟ್ಟಗಳನ್ನು ಭೇದಿಸಿಕೊಂಡು ಹರಿಯುವಂಥ ನದಿ ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾನದಿ. ಈ ಮಹಾನದಿಯು ದೋಲಾಪುರ ಎಂಬಲ್ಲಿ ಪೂರ್ವಘಟ್ಟಗಳನ್ನು ಭೇದಿಸಿಕೊಂಡು ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಬ್ರಾಹ್ಮಣಿ ನದಿಯೊಂದಿಗೆ ಸಂಗಮ ಹೊಂದಿ ಬಂಗಾಳಕೊಲ್ಲಿ ಸಮುದ್ರವನ್ನ ಸೇರುವ ನದಿ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ ಎ ಗೋದಾವರಿ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಮಹಾನದಿ, ಆಪ್ಷನ್ ಡಿ ಕಾವೇರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಬ್ರಾಹ್ಮಣಿ ನದಿಯೊಂದಿಗೆ ಸಂಗಮ ಹೊಂದಿ ಬಂಗಾಳಕೊಲ್ಲಿ ಸಮುದ್ರವನ್ನ ಸೇರುವಂತ ನದಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಮಹಾನದಿ. ಈ ಮಹಾನದಿಯು ಬ್ರಾಹ್ಮಣಿ ನದಿಯೊಂದಿಗೆ ಸಂಗಮ ಹೊಂದಿ ನಂತರ ಬಂಗಾಳಕೊಲ್ಲಿ ಸಮುದ್ರವನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ.
ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದು? ಆಪ್ಷನ್ ಎ ಹಿರಾಕುಡ್ ಅಣೆಕಟ್ಟು, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಲಿಂಗನಮಕ್ಕಿ ಅಣೆಕಟ್ಟು, ಆಪ್ಷನ್ ಡಿ ತುಂಗಾ ಅಣೆಕಟ್ಟು. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಹಿರಾಕುಡ್ ಅಣೆಕಟ್ಟು. ಈ ಹಿರಾಕುಡ್ ಅಣೆಕಟ್ಟು ಭಾರತದ ಅತಿ ಉದ್ದವಾದ ಅಣೆಕಟ್ಟಾಗಿದೆ. ಈ ಅಣೆಕಟ್ಟನ್ನ ಮಹಾನದಿಗೆ ಅಡ್ಡಲಾಗಿ ಒಡಿಸ್ಸಾದಲ್ಲಿ ಕಟ್ಟಲಾಗಿದೆ. ಈ ಹಿರಾಕುಡ್ ಅಣೆಕಟ್ಟು 4.8 ಕಿಲೋಮೀಟರ್ ಉದ್ದವನ್ನ ಹೊಂದಿದೆ. ಮುಂದಿನ ಪ್ರಶ್ನೆ, ಛತ್ತೀಸ್ಗಢದ ರಾಜಧಾನಿ ರಾಯ್ಪುರ್ ಇದು ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಗೋದಾವರಿ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಮಹಾನದಿ, ಆಪ್ಷನ್ ಡಿ ಶರಾವತಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಛತ್ತೀಸ್ಗಢದ ರಾಜಧಾನಿ ರಾಯ್ಪುರ್ ಇದರಲ್ಲಿ ಕಂಡುಬರುತ್ತೆ. ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾನದಿ. ಈ ಮಹಾನದಿಯ ದಡದಲ್ಲಿ ನಾವು ಛತ್ತೀಸ್ಗಢದ ರಾಜಧಾನಿಯಾದ ರಾಯ್ಪುರನ್ನ ನೋಡಬಹುದು. ಮುಂದಿನ ಪ್ರಶ್ನೆ, ಪುರಿ ಜಗನ್ನಾಥ ಪುಣ್ಯಕ್ಷೇತ್ರವು ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಮಹಾನದಿ, ಆಪ್ಷನ್ ಸಿ ಭೀಮಾ ನದಿ, ಆಪ್ಷನ್ ಡಿ ಕಾಳಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು? ಪುರಿ ಜಗನ್ನಾಥ ಪುಣ್ಯಕ್ಷೇತ್ರ ಯಾವ ನದಿಯ ದಡದಲ್ಲಿ ಕಂಡುಬರುತ್ತೆ? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾನದಿ. ಈ ಮಹಾನದಿಯ ದಡದಲ್ಲಿ ಪೂರಿ ಜಗನ್ನಾಥ ಪುಣ್ಯಕ್ಷೇತ್ರವು ಕಂಡುಬರುತ್ತದೆ. ಈ ಪೂರಿ ಜಗನ್ನಾಥ ಪುಣ್ಯಕ್ಷೇತ್ರವನ್ನ ಗೋವರ್ಧನ ಪೀಠ ಎಂದು ಕರೆಯಲಾಗುತ್ತದೆ. ಇದು ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ ನಾಲ್ಕು ಪೀಠಗಳಲ್ಲಿ ಪೂರ್ವದಲ್ಲಿ ಕಂಡುಬರುವಂತಹ ಪುಣ್ಯಕ್ಷೇತ್ರವಾಗಿದೆ. ಹಾಗೆ ಇದು ಒಡಿಸ್ಸಾದಲ್ಲಿ ಕಂಡುಬರುತ್ತದೆ. ಹಾಗೆ ಉತ್ತರದಲ್ಲಿ ನೋಡೋದಾದ್ರೆ, ಉತ್ತರಾಖಂಡದಲ್ಲಿ ನಾವು ಬದ್ರಿನಾಥ ಅಂದರೆ ಜ್ಯೋತಿರ್ಪೀಠವನ್ನ ನೋಡಬಹುದು. ಹಾಗೆ ದಕ್ಷಿಣದಲ್ಲಿ ಶೃಂಗೇರಿ ಶಾರದಾ ಪೀಠವನ್ನ ಕಾಣಬಹುದು. ಹಾಗೆ ಪಶ್ಚಿಮದಲ್ಲಿ ಗುಜರಾತಿನಲ್ಲಿ ದ್ವಾರಕದಲ್ಲಿ ಕಂಡುಬರುವ ಕಾಳಿಕಾ ಪೀಠವನ್ನ ನೋಡಬಹುದು. ಇದು ಶಂಕರಾಚಾರ್ಯರ ನಾಲ್ಕು ಪೀಠಗಳು. ಹಾಗೆ ಸ್ನೇಹಿತರೆ, ಮುಂದಿನ ಕ್ವಶನ್ ಅನ್ನ ನೋಡೋಣ ಬನ್ನಿ. ಒಡಿಸ್ಸಾದ ರಾಜಧಾನಿಯಾದ ಭುವನೇಶ್ವರ್ ಇದು ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಸೀತಾ ನದಿ, ಆಪ್ಷನ್ ಡಿ ಮಹಾನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಒಡಿಸ್ಸಾದ ರಾಜಧಾನಿಯಾದಂತಹ ಭುವನೇಶ್ವರ್ ಇದು ಯಾವ ನದಿಯ ದಡದಲ್ಲಿ ಕಂಡುಬರುತ್ತೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ.
ಸರಿಯಾದ ಉತ್ತರ ಮಹಾನದಿ. ಈ ಮಹಾನದಿಯ ದಡದಲ್ಲಿ ಒಡಿಸ್ಸಾದ ರಾಜಧಾನಿಯಾಗಿರುವ ಭುವನೇಶ್ವರ್ ನಗರವು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ಆಪ್ಷನ್ ಎ ಶರಾವತಿ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಕಾರಂಜಿ ನದಿ, ಆಪ್ಷನ್ ಡಿ ದೋಣಿ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಕರ್ನಾಟಕದ ಕಣ್ಣೀರಿನ ನದಿ ಎಂದು ಯಾವ ನದಿಯನ್ನ ಕರೆಯಲಾಗುತ್ತೆ? ಗೆಸ್ ಮಾಡಿ ನೋಡೋಣ, ಯಾವ್ದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ದೋಣಿ ನದಿ. ಈ ನದಿಯು ಅತಿ ಹೆಚ್ಚು ಪ್ರವಾಹವನ್ನ ತರುವುದರಿಂದ ಈ ನದಿಯನ್ನ ಕರ್ನಾಟಕದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತೆ. ಹಾಗೆ ಸ್ನೇಹಿತರೆ, ಕರ್ನಾಟಕದಲ್ಲಿ ನಾವು 7 ನದಿ ವ್ಯವಸ್ಥೆಯನ್ನ ಕಾಣಬಹುದು. ಹಾಗೆ ಸ್ನೇಹಿತರೆ, ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ದಾಮೋದರ ನದಿಯನ್ನ ಕರೆಯಲಾಗುತ್ತೆ. ಈ ದಾಮೋದರ ನದಿಯು ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ಪ್ರವಾಹವನ್ನ ಉಂಟು ಮಾಡುವುದರಿಂದ ಇದನ್ನ ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತೆ. ಹಾಗೆ ಅಸ್ಸಾಮಿನ ಕಣ್ಣೀರಿನ ನದಿ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿಯು ಅಸ್ಸಾಮಿನಲ್ಲಿ ಅತಿ ಹೆಚ್ಚು ಪ್ರವಾಹವನ್ನ ಉಂಟು ಮಾಡುವುದರಿಂದ ಇದನ್ನ ಅಸ್ಸಾಮಿನ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತೆ. ಹಾಗೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನ ನೋಡೋಣವಾ? ಮಂಡ್ ನದಿ, ಸಿಯೋನಾಥ್ ನದಿ, ಟೆಲ್ ನದಿ ಹಾಗೆ ಐಬಿ ನದಿಗಳು ಯಾವ ನದಿಯ ಉಪನದಿಗಳಾಗಿವೆ? ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಈ ನದಿಗಳು ಯಾವ ನದಿಯ ಒಂದು ಉಪನದಿಗಳಾಗಿವೆ? ಗೆಸ್ ಮಾಡಿ ನೋಡೋಣ. ಮಂಡ್ ನದಿ, ಸಿಯೋನಾಥ್ ನದಿ, ಹಾಗೆ ಟೆಲ್ ನದಿ, ಹಾಗೆ ಐಬಿ ನದಿಗಳು ಯಾವ ನದಿಯ ಒಂದು ಉಪನದಿಗಳಾಗಿರ್ಬೋದು? ಗೆಸ್ ಮಾಡಿ. ಸರಿಯಾದ ಉತ್ತರ ಯಾವ್ದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾನದಿ. ಮಹಾನದಿಗೆ ಇವು ಉಪನದಿಗಳಾಗಿವೆ. ಇವು ಚಿಕ್ಕ ಉಪನದಿಗಳು. ಮಹಾನದಿಗೆ ಅತಿ ದೊಡ್ಡ ಉಪನದಿಗಳು ಯಾವುವೂ ಇಲ್ಲ. ಎಲ್ಲ ಚಿಕ್ಕ ಚಿಕ್ಕ ಉಪನದಿಗಳನ್ನ ಈ ಮಹಾನದಿ ಹೊಂದಿದೆ. ಮುಂದಿನ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮಸ್ಥಳ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, option B Maharashtra, option C Cuttack, option D Tamil Nadu. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಸ್ವತಂತ್ರ ಹೋರಾಟಗಾರರಾಗಿದ್ದಂತಹ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಜನ್ಮಸ್ಥಳ ಯಾವ್ದಿರ್ಬೋದು? ಗೆಸ್ ಮಾಡಿ ನೋಡೋಣ ಸ್ನೇಹಿತರೆ. ಸರಿಯಾದ ಉತ್ತರ ಯಾವ್ದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕಟಕ್. ಒಡಿಸ್ಸಾ ರಾಜ್ಯದ ಕಟಕ್ ಎಂಬ ಒಂದು ಸ್ಥಳದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಜನ್ಮ ತಾಳುತ್ತಾರೆ. ಮುಂದಿನ ಪ್ರಶ್ನೆ, ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಆಪ್ಷನ್ ಎ ಉಲ್ಲಾರ್ ಸರೋವರ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಚಿಲ್ಕ್ ಸರೋವರ, ಆಪ್ಷನ್ ಡಿ ಮಾನಸ ಸರೋವರ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ.
ಸರಿಯಾದ ಉತ್ತರ ಚಿಲ್ಕ ಸರೋವರ. ಈ ಚಿಲ್ಕ ಸರೋವರವನ್ನ ಲಗೂನ್ ಸರೋವರ ಎಂದು ಕೂಡ ಕರೆಯಲಾಗುತ್ತೆ. ಚಿಲ್ಕ ಸರೋವರಕ್ಕೆ ಮಹಾನದಿಯ ಎರಡು ಶಾಖೆಗಳು ಬಂದು ಸೇರುತ್ತವೆ. ಆ ಶಾಖೆಗಳೆಂದರೆ ದಯಾ ಮತ್ತು ಭಾರ್ಗವ ಶಾಖೆಗಳು ಮಹಾನದಿಯಿಂದ ಹೊರಟು ಚಿಲ್ಕ ಸರೋವರವನ್ನು ಸೇರುತ್ತವೆ. ಮುಂದಿನ ಪ್ರಶ್ನೆ, ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶದಲ್ಲಿ ಹರಿಯುವ ನದಿ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ ಎ ತುಂಗಾ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ನಾಗವಲ್ಲಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಹರಿಯುವಂಥ ನದಿ ಈ ಕೆಳಗಿನವುಗಳಲ್ಲಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ನಾಗವಲ್ಲಿ ನದಿ. ಈ ನಾಗವಲ್ಲಿ ನದಿಯು ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶದಲ್ಲಿ ಹರಿಯುವಂಥ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ಹರಿಯುವಂಥ ನದಿ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ ಎ ಮಹಾನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಬ್ರಾಹ್ಮಿಣಿ ನದಿ, ಆಪ್ಷನ್ ಡಿ ಸುವರ್ಣರೇಖಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ಹರಿಯುವಂಥ ನದಿ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಸುವರ್ಣರೇಖಾ ನದಿ. ಈ ಸುವರ್ಣರೇಖಾ ನದಿಯು ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ಹರಿಯುವಂಥ ನದಿಯಾಗಿದೆ. ಹಾಗೆ ಜಾರ್ಖಂಡ್ನ ಛೋಟಾ ನಾಗ್ಪುರದಲ್ಲಿ ಈ ಒಂದು ಸುವರ್ಣರೇಖಾ ನದಿಯು ಉಗಮ ಹೊಂದುತ್ತದೆ. ಹಾಗೆ ಜಮ್ಶೆಡ್ಪುರ ಕೈಗಾರಿಕಾ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿರುವ ನಗರ ಈ ಸುವರ್ಣರೇಖಾ ನದಿಯ ದಡದಲ್ಲಿ ಕಾಣಬಹುದು. ಹಾಗೆ ನಾಗಪುರ ರಾಜಧಾನಿ ರಾಂಚಿ ಈ ನದಿಯ ದಡದಲ್ಲಿ ಕಾಣಸಿಗುತ್ತದೆ. ಹಾಗೆ ಈ ಸುವರ್ಣರೇಖಾ ನದಿಯು ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ರೂರ್ಕೆಲಾ ನಗರವು ಯಾವ ನದಿಯ ದಡದಲ್ಲಿ ಕಾಣಸಿಗುತ್ತದೆ? ಆಪ್ಷನ್ ಎ ಕಾಳಿ ನದಿ, ಆಪ್ಷನ್ ಬಿ ದೋಣಿ ನದಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಬ್ರಾಹ್ಮಿಣಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ರೂರ್ಕೆಲಾ ನಗರವು ಯಾವ ನದಿಯ ದಡದಲ್ಲಿದೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ಬ್ರಾಹ್ಮಿಣಿ ನದಿ. ಈ ಬ್ರಾಹ್ಮಿಣಿ ನದಿಯ ದಡದಲ್ಲಿ ರೂರ್ಕೆಲಾ ನಗರವನ್ನ ನಾವು ಕಾಣಬಹುದು. ಎರಡು ಶಾಖೆಗಳು ಸಂಧಿಸಿದ ನಂತರ ಈ ಬ್ರಾಹ್ಮಿಣಿ ನದಿಯನ್ನ ಬ್ರಾಹ್ಮಿಣಿ ನದಿ ಎಂದು ಕರೆಯಲಾಗುತ್ತದೆ. ಶಂಖ ಮತ್ತು ದಕ್ಷಿಣ ಕೊಯಲ್ ಎಂಬ ಎರಡು ಶಾಖೆಗಳು ಒಡಿಸ್ಸಾದ ರೂರ್ಕೆಲದಲ್ಲಿ ಸಂಧಿಸಿ ಬ್ರಾಹ್ಮಿಣಿ ನದಿ ಎಂದು ಕರೆಸಿಕೊಳ್ಳುತ್ತದೆ. ನಂತರ ಇದು ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಸ್ನೇಹಿತರೆ, ನಾವು ಮುಂದಿನ ತರಗತಿಗಳಲ್ಲಿ ಉತ್ತರ ಭಾರತದ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಆದ್ದರಿಂದ ನೀವು ಗಂಗಾ ನದಿಯ ಉಗಮ ಸ್ಥಾನ ಯಾವುದು ಎಂಬುದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಇಷ್ಟು ದಿನ ಕ್ಲಾಸ್ನಲ್ಲಿ ದಕ್ಷಿಣ ಭಾರತದ ನದಿಗಳ ಪೂರ್ವಕ್ಕೆ ಹಾಗೂ ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮುಂದಿನ ತರಗತಿಗಳಲ್ಲಿ ಉತ್ತರ ಭಾರತದ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಸ್ನೇಹಿತರೆ. ಹಾಗೆ ಮುಂದಿನ ತರಗತಿಯಲ್ಲಿ ಉತ್ತರ ಭಾರತದ ನದಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ನಾನು ನಿಮ್ಮ Bhagya S Ediga. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.